ನಮಸ್ಕಾರ ಸ್ನೇಹಿತರೆ, Muttinagani ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ಈ ದಿನ ನಮ್ಮೆಲ್ಲರ ಹೃದಯದಲ್ಲಿ ನಾಟಿಯಾದ ನೆನಪಿನ ಋತು ಬಗ್ಗೆಯೇ ಮಾತನಾಡಲಿದ್ದೇವೆ. ಅದೇನು ಗೊತ್ತಾ? ಬೇಸಿಗೆ ರಜೆ. ಮಕ್ಕಳು, ಪೋಷಕರು, ಶಿಕ್ಷಕರು ಎಲ್ಲರಿಗೂ ಈ ಋತು ಸಿಹಿಯ ನೆನಪುಗಳನ್ನು ಕೊಡುತ್ತದೆ. ಈ ಬೇಸಿಗೆ ಕೇವಲ ತಾಪಮಾನವಲ್ಲ, ಇದು ಅನುಭವಗಳ ಋತು, ಆತ್ಮೀಯತೆಯ ಋತು, ಕಲಿಕೆಯ ಋತು. ಬೇಸಿಗೆ ಎಂದರೆ ಏನು? ಭಾರತದಲ್ಲಿ ಏಪ್ರಿಲ್, ಮೇ, ಜೂನ್ ತಿಂಗಳುಗಳಲ್ಲಿ ಬರುತ್ತವೆ. ತೀವ್ರ ಬಿಸಿಲು, ಬಿಸಿಯಾಗಿ ಬರುವ ಗಾಳಿ, ತಂಪು ಪಾನೀಯಗಳ ಅಗತ್ಯ, ಈ ಎಲ್ಲವೂ ಈ ಋತುವಿನ ಲಕ್ಷಣ. ಆದರೆ ಈ ಋತು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ವಿಶ್ರಾಂತಿ, ಹೊಸ ಕಲಿಕೆ ಹಾಗೂ ಮನರಂಜನೆ. ವಿದ್ಯಾರ್ಥಿಗಳಿಗೆ ಇದು ಉತ್ಸವ. ದಿನವೂ ಬೆಳಗ್ಗೆ ಎದ್ದು ಶಾಲೆ ಹೋಗುವ ನಿತ್ಯದ ಜವಾಬ್ದಾರಿಯಿಂದ ಸ್ವಲ್ಪ ಬಿಡುವು. ಶಾಲಾ ಮಕ್ಕಳು ಬೆಳಗಿನ ಹೊತ್ತಿನಲ್ಲಿ ಏಳು ಎಂಬ ಕೇಕೆಯಿಂದ ಎಬ್ಬಿಸುವ ಅಮ್ಮನ ಜೋರಾದ ಧ್ವನಿಯಿಂದ ದೂರ. ಈಗ ಬೆಳಿಗ್ಗೆ ಎದ್ದು ಆಟ, ಮಧ್ಯಾಹ್ನಕ್ಕೆ ಮ್ಯಾಂಗೋ ಜ್ಯೂಸ್, ಸಂಜೆ ಹಳ್ಳಿಗೆ ತಾತನ ಮನೆ. ಗಡಿಯಾರದ ಹೊತ್ತನ್ನು ಮರೆತು ಆಟವಾಡುವುದು, ನದಿಯಲ್ಲಿ ಈಜುವುದು, ಮರದ ಮೇಲೇರಿ ಮಾವು ತಿನ್ನುವುದು. ಊರಿಗೆ ಹೋಗೋಣ ಎಂಬ ಮಾತು ಕೇಳಿದಷ್ಟೇ ಮಕ್ಕಳ ಮುಖ ಕಂಗೊಳಿಸುತ್ತೆ. ಹಳ್ಳಿಗಳ ಮನೆ, ಹಸಿಗಾಳಿ, ಅಜ್ಜಿ ತಯಾರಿಸಿದ ಒಗ್ಗರಣೆಯ ಅನ್ನ, ತಾತನ ಹಳೆಯ ಕತೆಗಳು, ಇವೆಲ್ಲ ಬೇಸಿಗೆಯ ಸವಿಯ ಭಾಗ. ಬೆಳಗ್ಗೆ ಮದ್ದಲೆಯ ಶಬ್ದ, ಸೀಮೆ ಎಳ್ಳು ಮಿಶ್ರಿತ ತಂಬಿಟ್ಟು, ಈ ಎಲ್ಲವೂ ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ. ಮಕ್ಕಳಿಗೆ ಬೇಸಿಗೆಯು ಕೇವಲ ವಿಶ್ರಾಂತಿ ಕಾಲವಲ್ಲ, ಕಲಿಕೆಗೂ ಸಮಯ. ರೇಖಾಚಿತ್ರ, ಕವಿತೆ ಬರವಣಿಗೆ, ಹಾಡು ಹಾಡುವುದು, ಡ್ಯಾನ್ಸ್ ಕಲಿಯುವುದು, ಸ್ಥಳೀಯ ಕಲೆಯನ್ನು ಅರಿಯುವುದು, ಇವೆಲ್ಲ ಶಿಬಿರಗಳ ಮೂಲಕ ಸಾಧ್ಯ. ಹಾಲು ಕೊಡುವ ಕುರಿಯ ಹಸು, ಬೆಳೆದ ಪಾದದ ನೆಲ, ಇದು ನೈಸರ್ಗಿಕ ಶಿಕ್ಷಣ. ಬೇಸಿಗೆಯು ಹಣ್ಣುಗಳ ಋತು. ಮಾವು, ಕಲ್ಲಂಗಡಿ, ಬೇಲದ ಹಣ್ಣು ನಿರಾಳ. ಮಾವಿನ ಹಣ್ಣುಗಳಿಗೆ ವಿಶೇಷ ಸ್ಥಾನ. ಮಾವು ಹಣ್ಣು ತಿನ್ನುವುದು ಕೇವಲ ರುಚಿಗಷ್ಟೇ ಅಲ್ಲ, ಇದು ನೆನಪಿನ ಭಾಗ. ಬೆಲ್ಲದ ನೀರು, ಪಾನಕ, ಬೊಗ್ಗೆ ಹಳ್ಳಿ ಮೆರಗು.
ಮಕ್ಕಳ ರಜೆಯ ಜೊತೆಗೆ ಪೋಷಕರಿಗೆ ಬಾಧ್ಯತೆಗಳು. ಮಕ್ಕಳಿಗಾಗಿ ತಯಾರಿ, ಅವರ ಊಟ, ವಿಶ್ರಾಂತಿ, ಆರೋಗ್ಯದ ಮೇಲ್ವಿಚಾರಣೆ. ಇಂದು ಮಾದರಿಯಾದ ಪೋಷಕರಿಗೆ ಇದು ಮಕ್ಕಳೊಂದಿಗೆ ಸಮಯ ಕಳೆಯುವ ಉತ್ತಮ ಅವಕಾಶ. ಗಾಳಿಪಟ, ಆಟದ ಗುಡಿಯಾಟ, ಮರದ ಕೆಳಗೆ ಮಲಗುವುದು ಇವೆಲ್ಲ ದೈವಿಕ ಅನುಭವ. ಹಳ್ಳಿ ಬತ್ತಳಿಗಳಲ್ಲಿ ಬೆಳೆಯುವ ಹೂಗಳು, ಹಣ್ಣುಗಳು, ಬಣ್ಣದ ಹಕ್ಕಿಗಳು ಈ ಎಲ್ಲವೂ ಮಕ್ಕಳ ಜ್ಞಾನದ ಭಾಗ. ಈ ಸ್ಮೃತಿಗಳು ಜೀವನ ಪೂರ್ತಿ ಅಡಗಿಕೊಂಡಿರುತ್ತವೆ. ನಾವು ಬೆಳೆದ ಸಮಯ ಬೇಸಿಗೆ, ರೇಡಿಯೋ, ತೆಂಗಿನಕಾಯಿ, ಹಾಲು, ಹಣ್ಣು ತರೋಕೆ ಹೋಗುವುದು, ಆಟದ ಶಿಬಿರ. ಅಷ್ಟೊಂದು ಆಯ್ಕೆಗಳಿಲ್ಲದಿದ್ದರೂ ಖುಷಿಯು ಅಪಾರವಿತ್ತು. ಮೊಬೈಲ್ ಇಲ್ಲ, ಟಿವಿ ಕಡಿಮೆ, ಆದರೆ ಜೀವನ ತುಂಬ ಉತ್ಸಾಹದಿಂದ ಕೂಡಿತ್ತು. ಸ್ನೇಹಿತರೆ, ಬೇಸಿಗೆ ರಜೆ ನಮಗೆ ಜೀವನದ ಒಂದು ವಿಭಿನ್ನ ಮುಖ ತೋರಿಸುತ್ತದೆ. ಈ ಸಮಯವನ್ನು ಸದ್ಬಳಕೆ ಮಾಡೋಣ. ಮಕ್ಕಳಿಗೆ ಕಲಿಕೆಯ ಜೊತೆ ಆಟದ ಅವಕಾಶ, ಸ್ನೇಹ, ಸಂಸ್ಕೃತಿ, ಕುಟುಂಬದ ಬೆಲೆ ತಿಳಿಸುವ ಕಾಲವನ್ನಾಗಿಸೋಣ. ನೆನಪುಗಳು ನಮ್ಮ ಬದುಕಿನ ಭಾಗ. ಇವೆಂದಿಗೂ ಕಳೆದು ಹೋಗದಂತೆ ಹೊಸತನ್ನು ಕಲಿಯೋಣ, ಹಳೆಯದನ್ನು ಉಳಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಯ್ತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂಥ ಮನಸ್ಸಿಗೆ ಸ್ಪರ್ಶ ಮಾಡುವ ವಿಡಿಯೋಗಳಿಗಾಗಿ muttinagani ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಣ. ಬೇಸಿಗೆ ನೆನಪುಗಳನ್ನು ನಿಮ್ಮ ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ಶುಭವಾಗಲಿ.